ಕಷ್ಟ ಇಲ್ಲ ಈಗ ಕಲಾವಿದರಿಗೆ. ಕಲಾವಿದನಾಗಬೇಕು. ಒಳ್ಳೆಯ ಗಂಡು ಕಲೆ ಯಕ್ಷಗಾನ ಕಲೆ. ಡಾಕ್ಟರ್ ರಾಜ್ಕುಮಾರ್ ಅವರು ದೊಡ್ಡ ದೊಡ್ಡ ರಿಯಲ್ ಆಗಿ ತೋರಿಸುವಂಥ ಕಲಾವಿದ. ತಿಳಿದವನಿಗೆ ಒಂದು ಊಟಕ್ಕೊಂದು ದಾರಿ ತೋರಿಸಿದಲ್ಲ, ನಾ ಗಾಡಿ ಬಿಟ್ಟು ಇಂಗ್ಲೀಷ್ ಯಾರು ಮಂಜು ನಾಯಕರು ಅಂತ ಪರಿಶುದ್ಧವಾದ ಕನ್ನಡ ಮತ್ತೊಂದಿಲ್ಲ. ಮುಟ್ಟಿದ್ರೆ ಮತ್ತು ಜೋರಾಗ್ತದೆ. ಯಕ್ಷಗಾನ ಬಿಟ್ಟು ಸಾಮಾನ್ಯ ಒಂದು 10-15 ವರ್ಷ ಆಗ್ಬೋದು. ಈಗ ಏನಂತ ಹೇಳಿದರೆ, ನಾವಿದ್ದಷ್ಟು ಕಷ್ಟ ಇಲ್ಲ ಈಗ ಕಲಾವಿದರಿಗೆ, ಭಾಳ ಸುಲಭ. ಈಗ ಯುವಕರಿಗೆಲ್ಲ ನಾನೊಬ್ಬ ಕಲಾವಿದನಾಗಬೇಕು, ನಾನೊಂದು ವೇಷ ಮಾಡಬೇಕು, ವೇಷಧಾರಿ ಆಗಬೇಕು ಅಂತ ಹುಮ್ಮಸ್ಸಿಂದ ಹೆಚ್ಚಿನ ಹುಡುಗರೆಲ್ಲ ಗೊತ್ತಾಯಿಲ್ಲ ಮೇಳಕ್ಕೆ ಹೋಗುವ ಮನಸ್ಸು ಮಾಡಿದ್ದಾರೆ, ಹೋಗ್ತಾ ಇದ್ದಾರೆ. ಮತ್ತು ಇನ್ನು ನನ್ನ ಜೀವನದಲ್ಲಿ ಒಂದು ಇಬ್ಬರು ಕಲಾವಿದರನ್ನ ನಾನು ಮೇಳಕ್ಕೆ ಕರ್ಕೊಂಡೋಗಿ ಸೇರ್ಪಡೆ ಮಾಡಿದೆ. ಹಾಲಾಡಿ ಕೃಷ್ಣ ಮತ್ತು ಹುಣಸುಕ್ಕಿ ಬಸವನ ಹೇಳುವ ಈ ಹಳ್ಳಿಯಲ್ಲಿ ಮದುವೆ. ಈಗ ಮೇಳಕ್ಕೆ ಇದು ಮಾಡಿ ಇತ್ತು ಗೊತ್ತಿಲ್ಲ. ಅವನು ಹೋಗುವಾಗ ಇಲ್ಲಿ ಬಂದು ನನ್ನ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಹೋಗಿ, ಈ ವರ್ಷ ಬರಲಿಲ್ಲ, ಬಕ್ಷಿ ಮೇಳಕ್ಕೆಲ್ಲ ಹೊಯ್ಬೇಕಂತ ಅವ ಇದು ಮಾಡಿದೆ. ಮತ್ತು ಇಲ್ಲಿ ಒಬ್ಬ ಹುಡುಗ ಮಂದರ್ತಿ ಮೇಳದಲ್ಲಿ ಹೊಯ್ದ ಬಂದು ಕೇಳಿ ನಾನು ಮಾಡ್ಕೊಯ್ಕೊಂಬ ಭಾರಿ ಖುಷಿ ಆಯಿತು. ಯಾಕಂತ ಹೇಳಿದರೆ ಕಲೆ ಭಾರಿ ದೊಡ್ಡದು. ಈಗ ಕಲೆ ಕರಾವಳಿಯ ಗಂಡು ಕಲೆ ಯಕ್ಷಗಾನ ಕಲೆ, ಇದು ದೊಡ್ಡ ಕಲೆ. ಈ ಕಲೆಗಿಂತ ಮಿಗಿಲಾದ ಕಲೆ ಮತ್ತೊಂದಿಲ್ಲ. ಈ ಸಿನಿಮಾ ಅಂದರೆ ಬೇರೆ. ಒಂದು ಸಲ ಮೈಸೂರು ಎಕ್ಸಿಬಿಷನ್ಗೆ ನಮ್ಮನ್ನ ಅದೆಲ್ಲ ಕರೆಸಿದ್ರು ದಸರಾದ ಟೈಮ್ನಲ್ಲಿ. ಹೋದಾಗ ಡಾಕ್ಟರ್ ರಾಜ್ಕುಮಾರ್ ಅವರು ದೊಡ್ಡ ದೊಡ್ಡ ಕಲಾವಿದರೆಲ್ಲ ಬರ್ತಾರಲ್ಲ ಅಲ್ಲಿ ಪ್ರದರ್ಶನಕ್ಕೆ. ಆವಾಗ ಅವರು ನಮ್ಮ ಚೌಕಕ್ಕೆ ಬಂದು ನಾವು ಮಾಡುವಂಥ ವೇಷಗಳೆಲ್ಲ ನೋಡಿ, ನಾವು ಮಾಡುವಂಥ ಅಭಿನಯ ಕುಣಿತಾ ಇದ್ದೆಲ್ಲ ನೋಡಿ ಅವರು ಮೆಚ್ಚಿ ಚೌಕದಲ್ಲಿ ಶಾಬಾಸ್, ನಮ್ಮದೇನಿದ್ರು ಬಿಳಿ ಪರದೆ ಮೇಲೆ ರಿಯಲ್ ಆಗಿ ತೋರಿಸುವಂಥ ಕಲಾವಿದರು ನೀವು, ಶಾಬಾಸ್ ಕೊಟ್ಟೋದವರು. ಅಲ್ಲ ಅಷ್ಟು ಮೆಚ್ಚಿಗೆ ಉಂಟು, ಅಷ್ಟು ಹೆಸರು ಉಂಟು ಯಕ್ಷಗಾನ ಕಲೆಗೆ. ಯಾಕಂದರೆ ನಾವು ಸೀದಾ ಡೈರೆಕ್ಟ್ ವೇಷ ಮಾಡ್ಕೊಂಡು ಹಾರಿ ಬಿದ್ದು ಎದ್ದು ತಪ್ಪು ಅವ್ರದ್ದೆಲ್ಲ ಆಗಲ್ಲ. ಎಷ್ಟು ಶೂಟಿಂಗು ಮತ್ತೊಂದು ಮತ್ತೊಂದು ಇದೆಲ್ಲ ಮಾಡಿಲ್ಲ. ಆದರೂ ಅದು ದೊಡ್ಡ ಕಲೆ, ಏನು ಮಾಡುವ, ಅದಕ್ಕೆ ನಾವೇನು ಆಕ್ಷೇಪ ಅಲ್ಲ. ಅದರಿಂದ ಕಲೆ ಭಾಳ ದೊಡ್ಡ ಈ ಕಲೆ ನಮಗೆ ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೆಸರಾಂತ ಕಲೆ ಅಂತ ಹೇಳುವುದು ಈ ಯಕ್ಷಗಾನ ಕಲೆ. ಈ ಕಲೆ ಮುಂದೆ ನಮಗೆ ಇಂಥ ಊಟಗತಿಗಳಿದ್ದವನಿಗೆ ಒಂದು ಊಟಕ್ಕೊಂದು ದಾರಿ ತೋರಿಸಿದ್ರು ಈ ಕಲೆ. ಎಲ್ಲ ನಿಮ್ಮಂಥವರೆಲ್ಲ ನಮ್ಮನ್ನು ಕರೆದು ಸೆಕೆಂಡ್ ಕೊಡ್ತಾರೆ, ಚಹಾ ಕುಡಿಯೋ ಬನ್ನಿ ಅಂತ ಹೇಳ್ತಾರೆ, ಗೊತ್ತಾಗಿ ಉಪಚಾರ ಮಾಡ್ತಾರೆ, ಮೆಚ್ಚಿಗೆ. ಇಲ್ಲದಿದ್ದರೆ ನಾವು ಯಾರೋ ಮನೆ ಗಂಟಿ ಮೇಯಿಸಿ ಜೀವನ ಮಾಡಿದರೆ ನಮ್ಮ ಯಾರು ಕೇಳ್ತಾರೆ?
ಈಗ ಪೇಪರ್ನಲ್ಲಿ ಎಲ್ಲ ಬರ್ತದೆ ಎಲ್ಲ ನನ್ನ ವಿಷಯ ಎಲ್ಲ. ಇದೆಲ್ಲ ಕೇಳಿದ್ರೆ ನೋಡಿದ್ರೆ ಒಂದು ಹೊಸ ಹುರುಪು ಬಂದಾಗ್ತದೆ ನನಗೆ. ಮತ್ತು ನಿಮ್ಮಂಥ ಹುಡುಗರ ಮಕ್ಕಳೆಲ್ಲ ಬಂದು ಮಾತಾಡಿಸುವಾಗ ಮತ್ತೆರಡು ಮಾತಾಡುವ, ಮತ್ತೆರಡು ಮಾತಾಡುವ. ಕೆಲವರು ಸ್ವಲ್ಪ ಇದರಲ್ಲೆಲ್ಲ ಬಂದು ಮಾತಾಡಿ ನಮ್ಗೆ ತಲೆ ವಿಷಯ ಜೋರಾಗ್ತದೆ ನಮಗೆ, ಸಿಟ್ಟು, BP ಮತ್ತು ಸುಗರ್ ಇದೆ. ನೀವೇನಂದರೆ ನಿಯತ್ತಾಗಿ ಒಂದು ಮಾತುಕತೆ ಹೇಗೆ ಅನ್ನೋದು ಅಲ್ಲ, ನೀವಂತೇಳಿ ಅಲ್ಲ, ಕೆಲವೆಲ್ಲ ನಾನು ನಮ್ಮಲ್ಲಿ ಬರುವವರು ಹೆಚ್ಚಿಗೆ ನನ್ನ ಮಾತಾಡ್ಸೋಕೆ ಭಾರಿ ಇದ್ದವರೇ ಬರ್ತಾರೆ, ಮಾತಾಡ್ತಾರೆ. ಅದು ಆ ಕಲಾವಿದರು ನಾವು ದೂರದಲ್ಲ. ಶ್ವೇತಕುಮಾರ ಚರಿತ್ರೆಯಲ್ಲಿ ಶ್ವೇತಕುಮಾರ ದುರ್ಜಯ ಅನ್ನುವ ಪಾತ್ರ ಮತ್ತು ಶ್ವೇತಕುಮಾರನ ಅಂತ ಶಿವೆ, ಆ ಶಿವೆಯನ್ನು ಬಲಾತ್ಕಾರ ಮಾಡೋದು ಉಂಟು ಆ ದುರ್ಜಯ. ಆ ಬರುವಾಗ ಸಿಗುವುದಿಲ್ಲ ನಿನ್ನ ಸುಖಕ್ಕೆ ನಾನು ಅಂತೇಳಿ ಒಳ್ಳೆ ಶುರು ಮಾಡ್ತಾಳೆ, ಬೆನ್ನಟ್ಟುಕೊಂಡು ಬರ್ತಾನೆ. ಬರುವಾಗ ಒಂದು ಹೇಳ, ಆ ಕಲಾವಿದ ಯಾರಂತ ನಾನು ಹೇಳೋದಿಲ್ಲ, ದೊಡ್ಡ ಕಲಾವಿದರು, ಡಿಸ್ಮಿಸ್ ಅಂತೇಳಿ ಹೇಳಿಬಿಟ್ರು. ಎಲ್ಲ ನಗಾಡಿಬಿಟ್ರು. ನಾನು ಇಂಗ್ಲೀಷ್
ಹೌದು,
ಇದು ನಾನು ಕಿವಿಯಾರೆ ಕೇಳಿದ್ದು. ಅವರು ತಪ್ಪಲ್ಲ ಅದು, ಅವರು ಲಾಯರ್ ಆಗಿರುವವರು, ಅಷ್ಟು ಕಲ್ತಿದ್ರು ಅವರು. ಆ ಲಾಯರ್ ಕೆಲಸ ಬಿಟ್ಟು ಮೇಳಕ್ಕೆ ಬಂದದ್ದು. ಈಗ ಮಾತಾಡುವಾಗ ಮಾತಾಡುವಾಗ ಅಲ್ಲ, ಈಗ ಹತ್ರ ಸ್ವಚ್ಛ ಕನ್ನಡದಲ್ಲಿ ಇಂಗ್ಲೀಷ್ ಸೇರಿಸೇ ಸೇರ್ತದೆ, ಹೌದಾ?
ಬರುತ್ತೆ.
ಬರುತ್ತಲ್ಲ, ತಪ್ಪಲ್ಲ ಅದು ಅವರದ್ದು. ಆದರೆ ಇಂಗ್ಲೀಷ್ ಶಬ್ದ ಅಥವಾ ಬೇರೆ ಯಾವುದಾದ್ರು ಇದು ಎಲ್ಲ ಶುದ್ಧ ಕನ್ನಡದಲ್ಲಿ ಮಾತಾಡಿ, ಅದರಲ್ಲಿ ನಮ್ಮ ತಿಳುವಳಿಕೆ ಪ್ರಕಾರ ಅಲ್ಲಿ ಎಲ್ಲರೂ ಮಾತಾಡ್ತಾರೆ ಕನ್ನಡವೇ. ಆದರೆ ನಮ್ಮ ಗಮನಕ್ಕೆ ಬಂದ ಸಿರಿಯಾರ ಮಂಜು ನಾಯಕರು ಅಂಥ ಪರಿಶುದ್ಧವಾದ ಕನ್ನಡ ಮತ್ತೊಂದಿಲ್ಲ. ಆ ಪದ್ಯ ಎತ್ಕೊಳ್ಳಿ, ಆ ಇದು ಇದೆಲ್ಲ ನೋಡಿದರೆ ಆಹಾ ಭಾರಿ ಖುಷಿ ಆಗ್ತದೆ. ಅವ್ರ ಜೊತೆಯಲ್ಲಿ ನಾನು ಒಂದು 2 ವರ್ಷ ಇದ್ದೆ ನಾನು. ಅವರು ನಮಗೆ ಭಾವನೂ ಆಗಬೇಕು, ಅವ್ರ ಪೈಕಿ ಅವರೇ ಅವರು ಗೊತ್ತಾಯ್ತಾ?
ಹ್ಮ್. ಇದು ನಿಮ್ಗೆ ಯಾವ್ದಾದ್ರು ಸಂಭಾಷಣೆ ಅಥವಾ ಸಣ್ಣ ಡೈಲಾಗ್ ನೆನಪಿದ್ಯಾ?
ಇಂಥದ್ದು
ಹಿಂದೆ ಹಳೇದು ನೀವೇನಾದ್ರು ಮಾಡಿದ್ದು ನೆನಪಿದ್ಯಾ? ಏನಾದ್ರು ಒಂದೆರಡು ಲೈನ್ ಹಿಂಗೆ ಹೇಳೋದಾದ್ರೆ ಹೇಳ್ಬೋದಾ?
ಹೇಳು ಕಾರೆ ಈಗ.
ಅಂದ್ರೆ ಜಸ್ಟ್ ಮಾತಾಡಿದ ಹಾಗೆ ಹೇಳಿದ್ರು ತೊಂದರೆ ಇಲ್ಲ.
ಹಾಂ
ಅದು ನೆನಪಿದ್ಯಾ ಅಂತ ನಿಮ್ದು ಜಮದಗ್ನಿ ವೇಷದ್ದು ಇರ್ಬೋದು ಅಥವಾ ಬೇರೆ ಯಾವ್ದಾದ್ರು.
ತಡೀರಿ, ನೆನಪಾಗ್ತದೆ.
ಹಾ,
ಹಾಂ, ಇದು ಸರಿ ನೆನಪಾಗುವುದಿಲ್ಲ. ಒಂದು ಚೂರು ಬಾರಿ ಹೇಳಿದರೆ ಸಾಕಲ್ಲ.
ಸಾಕು ಸಾಕು.
ಒಬ್ಬರು ನನ್ನನ್ನು ಕರೆದು ಒಂದು ಪದ್ಯ ಹೇಳ್ತಾರೆ, ಇದಕ್ಕೆ ಅರ್ಥ ಹೇಳು ಅಂದರು. ಯಾರೋ ನಾನು ಹೇಳಿದೆ, ನನ್ನ ಮೇಳಕ್ಕೆ ಕರೆಯೋರು. ಆಯಿತು ಅಂದು ಹೇಳಿದೆ. ನಮಗೆ ಭಾರಿ ದಾಕ್ಷಿಣ್ಯ ಆಯ್ತು ಅವಾಗ ಅರ್ಥ ಹೇಳ. ಯಾವುದು ತುಂಬಿದ ಸಭೆ, ಜವಳಿ ಅಂಗಡಿಯಲ್ಲಿ ಕೂತದ್ದು, ಜನ ಸಂತೆ, ಆ ಜವಳಿ ಅಂಗಡಿ ಜನ ತುಂಬ ಬಂದಿದ್ದಾರೆ. ಅವರು ಪದ್ಯ ಹೇಳ್ತಾರೆ ನಿತ್ಯ, ಅವರು ವಾಗ್ಜಾಲು. ನಮಗೆ ಅಂತೆಲ್ಲ ಮುಜುಗರ ಆಗೋದು. ಹೇಳಿದ್ರು, ಹೇಳಬೇಕು, ನಮ್ಮ ಮೇಳಕ್ಕೆ ಹೋಗ್ಬೇಕಲ್ಲ. ಹೇಳಿರು ರೂಪಾಯಿ ಲೇಸು ಮಗನೇ ಪಾಂಡು ಸುತರ ರಕ್ಷಿಸುತ್ತೀಯ ವಾಸುದೇವನು ದಯದಿ ಮೈಸೀರಿಯನ್ನು ತೋರ ವೀಕ್ಷಿಸಬಹುದೆಂಬ ಆಸೆಯನ್ನಯ ಮನದಿ. ಇದು ಸುಧರ್ಮಗಾಳಗದ ಸುಧರ್ಮನ ತಾಯಿ ಸುಗರ್ಭೆ ಹೇಳುವಂಥ ಮಾತು. ಎಲ್ಲಿ ಅವ ಯುದ್ಧಕ್ಕೆ ಹೋಗ್ತಾನೆ ಅರ್ಜುನಲ್ಲಿ ಸುಧನ್ವ. ಅದಕ್ಕೆ ಈ ತಾಯಿ ಹೇಳುವಂಥದ್ದು, ಮಗನೇ ನೀನು ಆಡಿದ ಮಾತು ಲೇಸಾಯಿತು ನನಗೆ, ಭಾಳ ಸಂತೋಷವಾಯಿತು. ಪಾಂಡು ಸುತರನ್ನು ರಕ್ಷಿಸುತ್ತಿರುವಂಥ ವ್ಯಕ್ತಿ ಶ್ರೀಕೃಷ್ಣ ಪರಮಾತ್ಮ, ಗೊತ್ತಾಯ್ತಾ? ಆ ದೇವರು ಅಂತೇಳಿ ಹೇಳುವುದು ನಾನು ಕೇಳಿ, ಪಾಂಡವ ಬಾಲಕ ಕೃಷ್ಣ ಪರಮಾತ್ಮ ಇದನ್ನು ಹೇಳುವುದನ್ನು ಕಿವಿಯಿಂದ ಕೇಳಿದ್ದೇನು ಹೊರತು ಆ ದೇವರು ನನ್ನ ಕಣ್ಣಿನಿಂದ ಕಾಣಲಿಲ್ಲ. ನನಗೊಂದು ಆಸೆ ಉಂಟು, ಆ ಶ್ರೀ ಕೃಷ್ಣ ಪರಮಾತ್ಮನನ್ನು ನೋಡಬೇಕೆಂಬ ಒಂದು ಆಸೆ ಉಂಟು, ನೋಡುವಂಥ ಭಾಗ್ಯ ನನ್ನ ಪಾಲಿಗೆ ಒದಗಿಸಿ ಕೊಡ್ತೀಯ ಮಗ ಅಂತ ಹೇಳ್ದ. ಅಲ್ಲಿಗೆ ತಾಯಿ ಕೇಳಿ ಶ್ರೀಕೃಷ್ಣನ ರಾಯನ ಭರಿಸಲು ಉಪಾಯವಿದೆ ಅನ್ನೋದಕ್ಕೆ ಅಂತೇಳಿ ಹೇಳುವ ಒಂದು ಮತ್ತೊಂದು ಪದ್ಯ. ಆ ಪದ್ಯಕ್ಕೆ ತಾಯೇ ನಿನ್ನ ಆಸೆ ಪೂರೈಸುವಂಥ ಮಗ ನಾನು, ಅದಕ್ಕಾಗಿ ಯುದ್ಧಕ್ಕೆ ಹೋಗುವುದು ಅರ್ಜುನಲ್ಲಿ, ಅರ್ಜುನ ಸಹಾಯಕ್ಕಾಗಿ ಶ್ರೀಕೃಷ್ಣ ಪರಮಾತ್ಮ ಬಂದೇ ಬರ್ತಾನೆ, ಆವಾಗ ನಿಮಗೆ ಶ್ರೀಕೃಷ್ಣ ಪರಮಾತ್ಮನ ದರ್ಶನ ನಾನು ಮಾಡಿಸ್ತೇನೆ ಅಂತ ಸುಧನ್ವ ಹೇಳ್ತಾನೆ ತಾಯಿಗೆ. ಗೊತ್ತಾಯ್ತಾ?
ಹಾಂ, ಹೇಳಿ.
ಯಾವ ಭಾಗವತರ ಆದಿದ್ರೂ ನಾನು ಫಸ್ಟಿಗೆ ಪದ್ಯ ನಾನು ಎತ್ತ ಕೃಷ್ಣರು ಬಂದಿರ್ತಾನೆ ಯಾರೋ ಎನ್ನಯ ಆ ಪದ್ಯವನ್ನು ನಾನು ಎತ್ತಗಡೆ ಮಾಡಿದ ನಂತರ ಎನ್ನಯ ಗುಹೆಯ ಸ್ವಾತಂತ್ರ್ಯ ಅದು ಭಾಗವತರಿಗೆ ಬಿಟ್ಟು ಪದ್ಯ ಹೇಳೋದು, ಪದ್ಯ ಎತ್ತಗಡೆ ಮಾಡೋದು ನಾನು. ಅದು ರಾಮಗಾಣಿಗರು, ಪೆರ್ಡೂರು ರಾಮಣ್ಣ ಇವರೆಲ್ಲ ಮಾಡ್ತಾ ಇದ್ದದ್ದು ನಾನು ನೋಡಿ ಕಲ್ತಂಥ ವಿದ್ಯೆ ಅದೆಲ್ಲ. ಅದು ಭಾರಿ ಖುಷಿ ಕೊಡ್ತಾವೆ ನನಗೆ ಇವಾಗ. ಅವರು ಸ್ವತಂತ್ರದಿ ಬಂದು ನನ್ನ ಮಗಳು ಜಾಂಬವತಿಯನ್ನು ಯಾಕೆ ಹೆದರಿಸಿದೆ ಅಂತ ಹೇಳುವಂಥ ಸನ್ನಿವೇಶ. ಈವಾಗಲೂ ನಂಗೆ ಅದು ಭಾರಿ ಖುಷಿ ಕೊಡುತ್ತೆ ಆ ಜಾಂಬವನ ವೇಷಗಳೆಲ್ಲ ಮಾಡೋದಕ್ಕೆ. ಮತ್ತು ಕೋಟಿ ಚೆನ್ನಯ್ಯ ಪ್ರಸಂಗ ಒಂದು ವರ್ಷ ಗೋಳಿಗಡ್ಡು ನಿಮಗೆ ಅದು ನೋಡಿರ್ಬೋದೇ ಅನ್ನತ್ತೆ, ಇವರೆಲ್ಲ ಆಯಿತು.
ಸಾಧು ಕೊಠಾರಿ ಚೆನ್ನಯ್ಯ ನಂದು ಕೋಟಿ. ಆವಾಗ ಗೋಳಿಗಡ್ಡೆ ಮೇಳ ಮಾಡ್ತೀರಾ ಕೇಳಿದ್ರು ನನ್ನ ಹತ್ರ. ಮಾಡಿ ಕೊಡ್ತೇವೆ, ಒಂದೆರಡು ಪೈರಾಗ್ಬೋದು, ಅದು ಮಾಡ್ತೇನೆ ಅಂತ ಹೇಳಿದೆ. ನಾನು ಅದು ಮಾಡಲಿಕ್ಕೆ ಕಾರಣ ಏನು, ತೆಂಕ್ಲಾಗಿನ ಮೇಳದಲ್ಲಿ ನಾನು ಇರುವಾಗ ಬೋಳಾರ್ ನಾರಾಯಣ ಶೆಟ್ಟರು ಅನ್ನುವರು ಕೋಟಿ ನಾನು ನೋಡಿ ಇದು ಅನುಭವ ಉಂಟು. ಈ ಸಣ್ಣ ಕೋಟಿ ಚೆನ್ನೈ ಚೆಂಡಾಡುವುದಕ್ಕೆಲ್ಲ ನಾನು ಮಾಡ್ತಾಯಿದ್ದೆ. ಅದು ಅವರು ಮಾಡ್ತಾಯಿದ್ದದ್ದು ನಾನು ಚೌಕದಲ್ಲಿ ಇದೊಂದು ಹಿಂದಾಯ್ಕೊಂಡು ನೋಡ್ತಾ ಇದ್ದದ್ದು. ಆ ಕೋಟಿಯ ನಡೆ ಸ್ವಲ್ಪ ನನಗೆ ಮನಸ್ಸಿಗೆ ಆಗಲಿ ನೆನಪು ಶಕ್ತಿ ಒಳ್ಳೆಯದಿತ್ತು. ಎಲ್ಲಿ ಹೋದರೂ ಕೋಟಿ ಚೆನ್ನಯ್ಯ ಪ್ರಸಂಗವೇ, ಎಲ್ಲಿ ಹೋದರೂ ಕೋಟಿ ಚೆನ್ನಯ್ಯ. ಜಮದಗ್ನಿ ಕೋಟಿ ಸಾಧು ಕೊಠಾರಿ ಚೆನ್ನಯ್ಯ ಒಂದು ಅಣ್ಣ ತಮ್ಮ ಅಂತ ಹೇಳಿದ್ರೆ ಅಷ್ಟು ಖುಷಿ ಪಡ್ತಾಯಿದ್ರು ಜನರೆಲ್ಲ. ಹೌದೌದು. ಇವಾಗ ಒಬ್ಬರು ನಾಯಕರು ಹಳ್ಳಾಡಿ ಅಪ್ರ ಇಲ್ಲ, ನಾನು ಕೂತ್ಕೊಂಡ ಅವ್ರು ಬಂದ್ಕೊಂಡು ನಂಗೆ ಈಗಲೂ ನೆನಪಾಯ್ತು ಮಾರ್ರೆ, ನೀವು ಕೋಟಿ ಕೋಟಿ ಸಾಧು ಅನ್ನೋದು ಚೆನ್ನಯ್ಯ ಅಂತೇಳಿ ಒಂದು ಅಣ್ಣ ತಮ್ಮ ಅಂದ್ರೆ ಅಂತಲ್ಲ ಮಾರ್ರೆ. ಅದು ಆ ಭಾವನೆ ಇರ್ತದೆ. ಅದು ಒಳ್ಳೆ ಗಿರಿಗಡ್ಡೆ ಶಂಕರ್ ಭಾಗವತ ಅಂತ ಹೇಳೋರು ಪದ್ಯ. ಕೆಮ್ಮಣ್ಣು ವಿಠ್ಠಲ್ ಶೆಟ್ಟರ್ ಅನ್ನುವರು ಒಬ್ಬರು ತುಳುವಿನವರು, ಅವ್ರಿಗೆ ಒಳ್ಳೆ ಅನುಭವ ಇತ್ತು. ಅವರು ಇದು ಪಯ್ಯ ವೈದ್ಯ, ಬೊಮ್ಮಯ್ಯ ಪಯ್ಯ ವೈದ್ಯ, ಅವ್ರ ಹತ್ರ ನಾನು ಕೆಲವು ಕೇಳಿದುಂಟು, ಹೇಗೆ ಮಾಡಬೇಕು ಏನು ಮಾಡಬೇಕು ಅಂತೇಳಿ ಫಸ್ಟಿಗೆ ಹೇಳಿ ಅವರು ಅದೇ ದಾರಿ ನನಗೆ ಹೇಳಿಕೊಟ್ರು. ಆ ವರ್ಷ ಗೋಳಿಗಾಡಲು ಮಾಡಿದಲ್ಲಿ ಇಡೀ ತಿರುಗಾಟದಲ್ಲಿ ಕೋಟಿ ಚೆನ್ನಯ್ಯ. ಅಲ್ಲ, ಇದೊಂದು ನಾನು ಹೆಮ್ಮೆ ಪಡ್ತೇನೆ ವಿನಃ ನಾನು ದೊಡ್ಡದೊಂದು ಇದಂತೇಳಿ ಸರಿ ಅಂತ ನಾನು ಹೇಳೋದು ನಾನು ಒಪ್ಪುವುದಿಲ್ಲ. ಹುಟ್ಟಿದ ಕಲಾವಿದ. ನಾಲ್ಕು ಜನಕ್ಕೆ ಚಪ್ಪಾಳೆ ಹೊಡೆದ್ರೆ, ಸಿಟಿ ಹೊಡೆದ್ರೆ ಅದೇ ನಮಗೆ ಹೊಟ್ಟೆ ತುಂಬುವುದು. ಹಸಿವಾದರೂ ಹಸಿವು ಆಗುವುದಿಲ್ಲ, ಬಾಯಾರಿಕೆ ಆದರೆ ಬಾಯಾರಿಕೆ ಆಗುವುದಿಲ್ಲ. ಅವ್ರ ಚಪ್ಪಾಳೆ ಇದೆಲ್ಲ ನಮ್ಗೆ ಅಷ್ಟೊಂದು ಹುರಿದುಂಬಿಸ್ತಾ ಇದೆ, ಮತ್ತೆ ಮಾಡೋಣ, ಇನ್ನೂ ಮಾಡೋಣ, ಹೀಗೆ. ಹೌದೌದು, ಭಾರಿ ಖುಷಿ ಆಗ್ತದೆ ನೋಡು ಯಕ್ಷಗಾನ ಕಲೆ ಅಂತ. ಅದಕ್ಕೆ ಮಿಗಿಲಾದ ಕಲೆಯೇ ಇಲ್ಲ. ಇನ್ನು ಆ ಕಲೆ ಉಳೀತದೆ, ಉಳಿತದೆ ಹೇಗೆ ಉಂಟ. ಈಗ ಯುವಕರಿಗೆಲ್ಲ ಒಂದು ಯಕ್ಷಗಾನದ ಕಲೆ ಹುಚ್ಚು ಹುಚ್ಚು ಹಿಡಿದಾಗೆ ಅಷ್ಟು ಇಂಟ್ರೆಸ್ಟ್. ಹೌದೌದು. ಈಗ ನಾನು ಇಂಗ್ಲೀಷ್ ಮಾತಾಡಿ ಇಂಟ್ರೆಸ್ಟ್ ಅಂತೇಳಿ ಅಷ್ಟೊಂದು ಖುಷಿ. ಹೌದು ಹೌದು ಹೌದು.
ನೀವು ಯಾವ ರೀತಿ ಪ್ರಿಪೇರ್ ಮಾಡ್ತೀರಿ?
ಅದಕ್ಕೆ ಏನು ಹೇಳಿದರೆ, ನೋಡಿ ಕಲಿಯುವುದು ಒಂದಾಯಿತು, ಒಂದು ಅನುಭವ ಒಂದಾಯ್ತಲ್ಲ. ಎರಡನೇದಾಗಿ ಆ ದಿವಸ ಇಂಥ ಪ್ರಸಂಗದಲ್ಲಿ ಇಂಥ ವೇಷ ಅಂತ ಹೇಳುವುದು ನನಗೆ ಅದು ಏನು ಮಾಡಬೇಕು ಅಂತ ಹೇಳೋದು, ನಾವು ಕಂಪ್ಲೀಟ್ ಪ್ರಸಂಗ ಪುಸ್ತಕವನ್ನು ನೋಡಿ ಆ ಪಾತ್ರದ ಪದ್ಯಗಳನ್ನೆಲ್ಲ ನೋಡಿ ನಾವು ತಿಳ್ಕೊಳ್ತೇವೆ. ಇಂಥ ಪದ್ಯ ಇಂಥ ಪದ್ಯ ಹೀಗೆ ಹೀಗೆ ಹೋಗ್ತಾಯಿದ್ರು, ಹೀಗೆ ಹೀಗೆ ಮಾತಾಡ್ತಾಯಿದ್ರು, ಈ ಭಾವನೆ ತೋರಿಸ್ತಾ ಇದ್ರು ಅಂತೇಳಿ. ಅದರಿಂದ ಆ ಪದ್ಯವೇ ಆಧಾರ ನಮಗೆ.
ಇಂತಹ ಪಾತ್ರ ನಾವು ಇವತ್ತು ನಾವು ವೇಷ ಮಾಡಬೇಕು, ಏನು ಮಾಡುವುದು, ಯಾರು ಹೇಗೆ ಮಾಡಿದ್ದಾರೆ ಅಂತ ನಾವು ಅದನ್ನು ಅಂತ ತಲೆಗೊಳಿಸ್ತೀವಿ ನಾವು. ಇಂತಿಂಥ ಕಲಾವಿದರು ಇಂಥ ವೇಷ ಮಾಡಿಕೊಂಡು ಹೀಗೀಗೆ ಮಾಡಿದ್ದಾರೆ, ಆ ನೆನಪು ಒಂದು. ಎರಡನೇದಾಗಿ ಆ ಪ್ರಸಂಗವನ್ನು ನಾವು ಓದಿ ಆ ಪಾತ್ರದ ಪದ್ಯಗಳನ್ನೆಲ್ಲ ನಾವು ಮಂದಟ್ಟು ಮಾಡಿಕೊಳ್ತೇವೆ. ಮಂದಟ್ಟು ಅಂದರೆ ಅರ್ಥಜ್ಞಾನ, ಅದಕ್ಕೆ ಅರ್ಥಜ್ಞಾನ ಅಂತ ಹೇಳ್ತಾರೆ.
ಅದೇ ಬುಡ.
ಅರ್ಥಜ್ಞಾನ ಇಲ್ಲದಿದ್ದವರಿಗೆ ಆಗುವುದಿಲ್ಲ, ಸುಖ ಇಲ್ಲ, ಯಾವ ಇದಾಗುವುದಿಲ್ಲ. ಇನ್ನು ಲಯ ಮುಖ್ಯ, ಕುಣಿತ ಮತ್ತು ಅಭಿನಯ, ಹಾವಭಾವ ಇದೆಲ್ಲ ಮಾಡುವುದಕ್ಕೆ ಲಯವೇ ಮುಖ್ಯ. ಅರ್ಥ ಅಂತ ಹೇಳಿದರೆ ಈಗ ಕೋರ್ಟ್ನಲ್ಲಿ ಲಾಯರ್ ವಾದ ಮಾಡ್ತಾನೆ ನೋಡಿ, ಹಾಗೆ ಇದು ಸಂಭಾಷಣೆ ಅಂತ ಹೇಳ್ತಾರೆ ಅದಕ್ಕೆ, ಗೊತ್ತಾಯ್ತಾ? ಇಂಥ ಪಾತ್ರ ಹೀಗೆ ಮಾಡಿ ಹೀಗೆ ಹೇಳ್ತಾನೆ, ಅದಕ್ಕೆ ನಾನು ಇಂಥ ಪಾತ್ರ ಮಾಡಿ ಹೀಗೆ ಹೇಳಬೇಕಂತ ಹೇಳುವುದು ಆ ಅರ್ಥಜ್ಞಾನ ನಮ್ಮಲ್ಲಿ ಇದ್ದರಿಂದ ಸುಲಭ ಆಗ್ತದೆ, ಇಲ್ಲದ್ರೆ ಕಷ್ಟ ಆಗ್ತದೆ, ಆಗುವುದಿಲ್ಲ. ಇನ್ನೇನಂದರೆ ಪುಸ್ತಕದಲ್ಲಿ ಇರುವಂಥ ಬದನೆಕಾಯಿ ಓದಿದರೆ ಸಾಕೋದಿಲ್ಲ, ಅರ್ಥಜ್ಞಾನ ಬೇಕಾದ್ರೆ ನಾವು ಮಥನ ಮಾಡಿಕೊಳ್ಬೇಕು, ಚಿಂತಿಸಬೇಕು, ಅದು ಅದು ಇದು ಏನಂತೇಳಿ ಅದು ಅಂತ ಹೇಳಿ ಅರ್ಥಜ್ಞಾನ ಬೇಕು. ಇದು ಅವರಿಗೆ ಕಲಾವಿದರಿಗೆ ಎಲ್ಲ ಸವಲತ್ತುಗಳು ಉಂಟು, ಬಿಡಾರದ ವ್ಯವಸ್ಥೆಗಳು ಉಂಟು, ಊಟದ ವ್ಯವಸ್ಥೆಗಳು ಉಂಟು, ಮತ್ತು ಕಾಫಿ ಬೆಳಿಗ್ಗೆ ಕಾಫಿ ತಿಂಡಿ ವ್ಯವಸ್ಥೆ ಉಂಟು, ಮತ್ತು ಸಾಯಂಕಾಲ ಮತ್ತು ಕಾಫಿ ತಿಂಡಿ ಚಹಾ ಎಲ್ಲ ವ್ಯವಸ್ಥೆ ಉಂಟು. ಎಲ್ಲ ಕಲಾವಿದರಿಗೆ ಅಂತೇಳಿ ಎಲ್ಲ ಹರಕೆ ಮೇಳದ ಕಲಾವಿದರಿಗೆ ಎಲ್ಲದಕ್ಕೂ ಉಂಟು, ಗೊತ್ತಾಯ್ತಾ? ಅದರಿಂದ ಯಕ್ಷಗಾನ ಒಂದು ವೇಷವನ್ನು ಇಬ್ಬರು ಮಾಡುವಂಥದ್ದುಂಟು. ಅರ್ಧ ಭಾಗ ಒಬ್ಬರಿಗೆ, ಮತ್ತೊಂದು ಅರ್ಧ ಭಾಗ ಮತ್ತೊಬ್ಬ ಕಲಾವಿದ ಮಾಡುವಂಥದ್ದು. ಅದರಿಂದ ಅವರಿಗೆ ಸುಖ ಅಂತ ಹೇಳಿ ನನ್ನ ಅಭಿಪ್ರಾಯ. ಒಂದು ನಾವು ಬಿಟ್ಟ ಆವಾಗ ಮಾಡುವಷ್ಟು ಕಷ್ಟ ಈಗ ಇಲ್ಲ. ಆದರೆ ಈಗಿನ ಸುಧಾರಣೆ ಪ್ರಕಾರ ಯಕ್ಷಗಾನ ಕಲೆ ಅಂತ ಹೇಳುವುದು ಒಂದು ಸಾಂಪ್ರದಾಯ ಅಂತ ಹೇಳುವುದು ಇಲ್ಲ. ಸಾಂಪ್ರದಾಯ ಕಲಾವಿದರು ಮಾಡ್ತೀವಿ ಅಂತ ಹೇಳಿದ್ರು ಜನರು ಮೆಚ್ಚುವುದಿಲ್ಲ. ನಿಮ್ಮದು ಹೊಸ್ತೇನುಂಟು ಹೊಸ್ತೇನುಂಟು ಅಂತ ಕೇಳ್ತಾರೆ. ಇದಕ್ಕೇನು ಮಾಡೋದು? ಹಾಗಾಗಿ ಕಲಾವಿದರಿಗೆ ಏನಂದರೆ ಹಳೆಯ ಪ್ರಸಂಗ, ಪೌರಾಣಿಕ ಪ್ರಸಂಗವನ್ನೇ ಆಡಿ ಅದರಲ್ಲಿ ನಾವು ಅಭಿನಯಿಸಬೇಕು, ಅದರಲ್ಲಿ ವೇಷ ಹೆಸರು ಗಳಿಸ್ಕೊಳ್ಬೇಕು, ಅದನ್ನು ನೋಡಿ ಜನರು ಕಲಿಬೇಕು. ಮೊದಲೇನ ಎಲ್ಲ ವಿದ್ಯಾಭ್ಯಾಸ ಕಡಿಮೆ ಜನರಿಗೆ. ಈ ರಂಗಸ್ಥಳಕ್ಕೆ ಬಂದಂಥ ರಾಮ ಏನು ಮಾಡ್ತಾನೆ, ಹೇಗೆ ಮಾತಾಡ್ತಾನೆ, ಸೀತೆ ಏನು ಮಾಡ್ತಾಳೆ, ಹೇಗಿದ್ದಾಳೆ, ರಾವಣ ಏನು ಮಾಡ್ತಾನೆ, ಕುಂಭಕರ್ಣ ಏನು ಮಾಡ್ತಾನೆ, ಇದನ್ನೆಲ್ಲ ನೋಡಿ ಜನರು ತಿಳುವಳಿಕೆ ಒಂದು ಕಾರಣ ಆಗ್ತದೆ ಜನರಿಗೆ. ಆವಾಗ ವಿದ್ಯಾಭ್ಯಾಸ ಭಾಳ ಕಡಿಮೆ ಕಡಿಮೆ ಕಡಿಮೆ.
Yakshaganna ಕಲಾವಿದ ಹೀಗುಣ ಅಂತ ಇವಾಗ ಆಗಲ್ಲ. ಕಲಾವಿದರಿಗೆ ಹೇಳುವಂಥದ್ದು ಹೀಗೆ ಹೀಗೆ ಅಂತೇಳಿ ಹೇಳುವಂಥ ಪ್ರೇಕ್ಷಕರು ತಯಾರಾಗಿದ್ದಾರೆ. ಅಲ್ಲ ನಿಜವಾಗಿ ಹಳೆ ಪ್ರಸಂಗದಲ್ಲಿ ಅಲ್ಲ, ಈ ಹೊಸ ಪ್ರಸಂಗದಲ್ಲಿ. ಮತ್ತು ಅದು ನಮ್ಮದು ಕುಂದಾಪುರ ಭಾಷೆ ಉಂಟಲ್ಲ, ಇದೆಲ್ಲ. ಆದರೆ ಈಗ ಏನಂತ ಹೇಳಿದರೆ ಅದು ಮಾಡದಿದ್ರೆ ಉಪಾಯ ಇಲ್ಲ. ಹೊಸ ಪ್ರಸಂಗ ಮಾಡಲಿಕ್ಕೆ ಇಷ್ಟ ಇಲ್ಲ, ಮಾಡದಿದ್ರೆ ನಮ್ಮ ಜೀವನ ಆಗಿ ನಡಿಬೇಕಲ್ಲ. ಮೇಳದ ಯಜಮಾನರಿಗೆ ನಾವು ಆಗಬೇಕಲ್ಲ, ಸಂಬಳ ಕೊಡಲಿಕ್ಕೆ ಹಣ ಆಗಬೇಕಲ್ಲ. ಆದ್ದರಿಂದ ಈ ಕಲೆಕ್ಷನಿಗೋ ಮತ್ತೊಂದಿಗೋ ಮತ್ತೊಂದಿಗೋ ಪ್ರತಿಯೊಂದಿಗೂ ಒಳ್ಳೆಯದು ಈಗ ಈ ಪ್ರಸಂಗ. ಹಿಂದಿನ ಕಾಲದಲ್ಲಿ ಇದನ್ನೆಲ್ಲ ಕೇಳಲಿಕ್ಕೆಲ್ಲ ಮಾಡಲಿಕ್ಕೆ. ಈಗ ಹಿಂದಿನವರು ನಮ್ಮ ಹಳೆ ಒಂದು ಹೇಳೋದು ನಾನು ಕೇಳಿದೆ ಮೇಳದವರೇ, ಅದು ನನಗೂ ಗೊತ್ತುಂಟು. ಮೇಳದ ಪೆಟ್ಟಿಗೆ ಹೋಯಿತು, ಮಂದರ್ತಿ ಮೇಳದ ಪೆಟ್ಟಿಗೆ ನಿಮ್ಮ ಮನೆಗೆ ಬಂತು. ಅಪ್ಪ ಇದ್ದೀರ ಅಗಳಿಗೆ ಅಲ್ಲ ಇರುವಾಗ ನೀವು ಅದೇ ಮೇಳದ ವಿಷಯ, ಇದು ಆಟದ ವಿಷಯಕ್ಕೆಲ್ಲ ಹೊರಗೆಲ್ಲ ಮನೆ ಇದೆಲ್ಲ ಹೋಯಿರಿ ಅಲ್ಲಿಗೆಲ್ಲ, ಅವರಿಬ್ಬರು ಮನೆಗೆಲ್ಲ ಹೋಯ್ತು. ತಾಳ್ಮದ್ದೆ ಹಾಕತ್ತೆ ಸಾಂಪ್ರದಾಯದಿಂದ ತಾಳ್ಮದ್ದೆ ಹಾಕಿದ ಕೂಡಲೇ ರಾತ್ರಿ ಪ್ರಸಂಗ ಅಂತ ಮಾಡ್ತೀರಿ ಕೇಳ್ರು ನಿಮ್ಮ ಅಪ್ಪಯ್ಯ ಭಾಗವತರು ಪ್ರಸಂಗ ಅಂತ ಮಾಡೋದು. ಇವತ್ತು ಮೈರವಣ್ಣ ಕಾರ್ಯ ಮಾಡ್ಲಕ್ಕಲ್ಲ ಅಂತೇಳಿ ಹೇಳಿದ್ರು. ಆಯ್ತು ಅಜ್ಜಿ, ಅದೇ ಮಾಡುವ, ಮ್ಯಾನೇಜರಿಗೆಲ್ಲ ಹೇಳ್ತಾ ಮಾಡುವ ಅಂತೇಳಿ ಹೇಳೋದು. ಸಾಯಂಕಾಲ ನೋಡುವಾಗ ಮೈರಾವಣ ಕಾಳಗ ಹೋಯ್ತು. ನಿಮ್ಮ ಹೊಸ್ತೆಂಥದ್ದು ಈಗೆಲ್ಲ ನಡೀತಾರೆ, ಯಾರದು ಮಾಡೋದು? ಹುಡುಗರು. ನೀವು ಬೇಜಾರು ಮಾಡಿ, ನೀವಲ್ಲ ನಿಮ್ಮದು ಹಳೆ ಪ್ರಸಂಗ ಹಳೆಯ ಮತ್ತೆ ತಗೊಂಡು ಹೋಗ್ತಾರೆ. ಬೇಡ ಈ ಹೊಸ್ತೆಂತ ಹೇಳಿ ಅದನ್ನು ಮಾಡಿ ಹೊಸ ಪ್ರಸಂಗ ಕಂಟಿನ್ಯೂ ಆಗಿ ಈ ಅಜ್ಜಿಯಲ್ಲೇ ಕೂಕೊಂಡ್ರು ಅಲ್ಲ, ಅಪ್ಪ ಇಲ್ಲ ಹೇಳಿ ನಾನೆಲ್ಲ ಅವರು ತೀರಿ ಹೋದ್ರು. ಅಲ್ಲಿ ವಿಷಯ ಹಾಗೆ ಹಾಗಿತ್ತು. ಈಗ ನೀವೇ ಎಷ್ಟು ಇದ್ದರು ನಿಮ್ಮ ಹಿರಿಯವರಿಗೆಲ್ಲ ಈ ಹೊಸ ಪ್ರಸಂಗದಲ್ಲಿ ಅಭಿಮಾನ ಇಲ್ಲ, ಹಳೆ ಪ್ರಸಂಗ ಬೇಕಂತ. ಆರೋಗ್ಯ ಏನು ಸರಿ ಇಲ್ಲ, ದೇವ್ರು ಕೊಟ್ಟು 7 ಹೆಣ್ಣು ಮಕ್ಕಳು ನನಗೆ, 4 ಗಂಡು ಮಕ್ಕಳು. ಏನೋ ನನ್ನನ್ನು ಒಳ್ಳೆ ರೀತಿ ನೋಡ್ಕೊಂಡಿದ್ದಾರೆ, ಏನು ತೊಂದರೆ ಇಲ್ಲ, ನೋಡ್ಕೊಂಡಿದ್ದಾರೆ. ಆದರೆ ಈಗಿನ ಕಾಲದ ಸುಧಾರಣೆ ಪ್ರಕಾರ ಅವರಿಗೆಲ್ಲ ಮದುವೆ ಮಕ್ಕಳೆಲ್ಲ ಆದರೂ ಮದುವೆಯಾಗಿ ಮಕ್ಕಳಾಗಿದ್ದಾರೆ. ಅವ್ರದ್ದೇ ಅವ್ರಿಗೆ ಕಷ್ಟ ತಗೊಂಡು ಹೋಗೋದು ಭಾರಿ ಕಷ್ಟ ಆಗಿ ಸಂಸಾರ ತಗೊಂಡು ನಮ್ಮನ್ನು ಒಳ್ಳೆ. ಆದರೂ ನಮ್ಮದು ಹಾಗೇನಿಲ್ಲ, ನೋಡ್ತಾರೆ. ದಿವಸ ಹೊರಗೆಲ್ಲ ಇದ್ದರೂ ಫೋನು ಮಾಡ್ತಾರೆ. ಒಂಚೂರು ಹಿಂಗೆ ನಮ್ಮದು ಈಗ ತೊಂದರೆ ಅಮ್ಮ ಅಪ್ಪ ಸರಿ ಇಲ್ಲ ಯಾಕೆ ಇದೆಲ್ಲ ಇಷ್ಟ ಅಲ್ಲ, ಆಸೆ ತುಂಬ ಇತ್ತು, ನೋಡ್ತಾರೆ. ಮತ್ತು ನಾವು ಆಯ್ತು ಈಗ ಮನೆಯಲ್ಲಿ ಮಕ್ಕಳೆಲ್ಲ ಅವರು ಪಡೆಯೋರು ಹೋದ್ರಲ್ಲ, ಮನೇಲಿ ನಾ ಕೂತು ನನಗೆ ಒಂಥರ ಒಂಥರ ಮಂಕಾಯಿ ಬಿಡ್ತೇನೆ ನಾನು. ಹಾಂ, ಏನು ಗೆರೆ ಇರೋದಿಲ್ಲ. ನೀವೆಲ್ಲ ಮಗುವ ನಮಗೆ ಭಾರಿ ಖುಷಿ ಕೊಡುತ್ತೆ. ನಿಮ್ಮ ದುಡಿಮೆ ಮುಖ್ಯ. ನೀವು ಊಟ ಮಾಡಬೇಕು, ನೀವು ಕಾಫಿ ಕುಡಬೇಕು, ನೀವು ಬಟ್ಟೆ ಹಾಕಬೇಕು, ನೀವು ಒಂದು ಆಟ ನೋಡಬೇಕು, ಇಂಥದ್ದು ಟೆಂಟ್ ಆಟಕ್ಕೆ ಇದಕ್ಕೆಲ್ಲ ಹೋಗಬೇಕು. ಇಂಥದ್ದೆಲ್ಲ ನಿಮ್ಮ ಜೀವನದಲ್ಲಿ ಮಾಡುವುದೆಲ್ಲ ಮಾಡಬೇಕು. ಬೇರೆ ಕೆಟ್ಟ ಅಭ್ಯಾಸಗಳೆಲ್ಲ ಒಳ್ಳೆಯ ಅಭ್ಯಾಸಗಳನ್ನು ನೀವು ಮಾಡುವವರೇ ಅಂತೇಳಿ ನಾನು ತಿಳ್ಕೊಂಡೆ.